ನನ್ನ ಹೆಸರು Junji Harshavardhana, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಹೊಸಕೋಡಿಹಳ್ಳಿ, ಒಬ್ಬ ಹವ್ಯಾಸಿ ಬರಹಗಾರ. ನನ್ನ ಕವನದ ಶೀರ್ಷಿಕೆ ಬಯಸುವ ಮೊದಲು. ಕವನದ ಶೀರ್ಷಿಕೆ ಬಯಸುವ ಮೊದಲು. ಕವನ ಹೀಗಿದೆ. ಈಜುವ ಕಲೆ ತಿಳಿಯದ ನೀನು ಸೆಳೆತದ ಸಾಗರಕ್ಕೆ ಧುಮುಕಿದ್ದಾದರೂ ಹೇಗೆ? ಈಜುವ ಕಲೆ ತಿಳಿಯದ ನೀನು ಸೆಳೆತದ ಸಾಗರಕ್ಕೆ ಧುಮುಕಿದ್ದಾದರೂ ಹೇಗೆ? ಆದಿಯಲ್ಲಿ ಒಲವ ಕೈ ಹಿಡಿದು ಸಾಗಿದ ಬಳಿಕ, ಆದಿಯಲ್ಲಿ ಒಲವ ಕೈ ಹಿಡಿದು ಸಾಗಿದ ಬಳಿಕ, ಬಿಗಿದಪ್ಪ ಬೇಕಿತ್ತು ಜಾರಿ ಹೋಗದಂತೆ, ಬಿಗಿದಪ್ಪ ಬೇಕಿತ್ತು ಜಾರಿ ಹೋಗದಂತೆ. ಬಯಸುವ ಮೊದಲು ಪ್ರೇಮಶಾಸ್ತ್ರ ಓದಲು ಮುಂದಾಗಬೇಕಿತ್ತು. ಬಯಸುವ ಮೊದಲು ಪ್ರೇಮಶಾಸ್ತ್ರ ಓದಲು ಮುಂದಾಗಬೇಕಿತ್ತು. ಇಲ್ಲವಾದಲ್ಲಿ ಓದಿ ಅರಿತವರನ್ನಾದರೂ ಆಲಿಸಬೇಕಿತ್ತು. ಇಲ್ಲವಾದಲ್ಲಿ ಓದಿ ಅರಿತವರನ್ನಾದರೂ ಆಲಿಸಬೇಕಿತ್ತು. ಧನ್ಯವಾದಗಳು.